ಮದ್ದೂರಲ್ಲಿ ಬಿಜೆಪಿ ನಾಯಕರ ಮೀಟಿಂಗ್ ಅಂತೆ. ಶೋಭಾಯಾತ್ರೆಗೂ ಮುನ್ನ ಕೇಸರಿ ತಂಡದಿಂದ ಬಿಗ್ ಪ್ಲಾನ್ ಆಗುತ್ತೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಶೋಭಾಯಾತ್ರೆಗೂ ಮುನ್ನ ಕೇಸರಿ ತಂಡದಿಂದ ಬಿಗ್ ಪ್ಲಾನ್ ಅಂತೆ. ಕೆಲವೇ ಕ್ಷಣಗಳಲ್ಲಿ ಬಿಜೆಪಿಯ ಸಭೆ ಕೂಡ ಶುರುವಾಗಲಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ವಿಪಕ್ಷ ನಾಯಕ ಆರ್.ಅಶೋಕ್ ಕೂಡ ಭಾಗಿಯಾಗ್ತಾರೆ. ಸ್ಥಳೀಯ ಬಿಜೆಪಿ ನಾಯಕರ ಜೊತೆ ಮಹತ್ವದ ಸಭೆ ಆಗಲಿದೆ. ಮದ್ದೂರಿನ ಪ್ರವಾಸಿ ಮಂದಿರದಲ್ಲಿ ಈ ಮೀಟಿಂಗ್ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದ್ದು, ಮದ್ದೂರಿನಲ್ಲಿ ಬಿಜೆಪಿ ನಾಯಕರ ಮೀಟಿಂಗ್ ಕೆಲ ಕ್ಷಣಗಳಲ್ಲೇ. ಕಾರಣ ಶೋಭಾಯಾತ್ರೆ ಇದೆ, ಜೊತೆಗೆ ಒಂದು ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಸತ್ಯ ಶೋಧನೆ ಮಾಡಬೇಕು ಅಂತ ಬಿಜೆಪಿ ನಾಯಕರು ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ತಿದ್ದಾರೆ. ಬಟ್ ಇವತ್ತು ದೊಡ್ಡ ಮಟ್ಟದ ಶೋಭಾಯಾತ್ರೆ, ಹಾಗಾಗಿ ಕೇಸರಿ ನಾಯಕರ ಶಕ್ತಿ ಪ್ರದರ್ಶನ ಮಂಡ್ಯ ಜಿಲ್ಲೆ ಮದ್ದೂರಲ್ಲೂ ಕೂಡ ಇವತ್ತು ಆಗುತ್ತೆ. ಆ ಮೂಲಕ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಾಕಿಸುವ ಪ್ರಯತ್ನವನ್ನ ಕೇಸರಿ ನಾಯಕರು ಮಾಡಲಿದ್ದಾರೆ. ಹಿಂದೂ ಕಾರ್ಯಕರ್ತರ ಜೊತೆಗೆ ನಾವಿದ್ದೀವಿ ಅನ್ನುವಂತಹ ಸಂದೇಶವನ್ನ ಬಿಜೆಪಿ ನಾಯಕರು ಈ ಶೋಭಾಯಾತ್ರೆ ಮೂಲಕ ಕೊಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಬಟ್ ಆ ಶೋಭಾಯಾತ್ರೆ ಹೇಗೆ, ಯಾವ ರೀತಿ ಸಾಗಬೇಕು ಅನ್ನೋದ್ರ ಬಗ್ಗೆ ಕೆಲ ಕ್ಷಣಗಳಲ್ಲೇ ಬಿಜೆಪಿ ನಾಯಕರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಭೆ ಮಾಡ್ತಾರಂತೆ. ಸಭೆಯಲ್ಲಿ ವಿಜಯೇಂದ್ರ, ಆರ್.ಅಶೋಕ್ ಅವರು ಕೂಡ ಭಾಗಿಯಾಗ್ತಾರೆ. ಬಟ್ ಮೋಸ್ಟ್ಲಿ ಬಿಜೆಪಿ ಕಾರ್ಯಕರ್ತರು ಎದುರು ನೋಡೋದೇನ್ ಗೊತ್ತಾ, ಏನೇ ಹೋರಾಟಗಳನ್ನ ಮಾಡಿ ಶೋಭಾಯಾತ್ರೆ ಮಾಡಿದ್ರು ಕೂಡ ಒಗ್ಗಟ್ಟಿನ ಪ್ರದರ್ಶನ ಇರಬೇಕು, ನೀವೆಲ್ಲ ಒಗ್ಗಟ್ಟಾಗಿ ಬರಬೇಕು ಅಂತಾನೆ ಬಿಜೆಪಿ ನಾಯಕರು ನಿರೀಕ್ಷೆ ಮಾಡೋದು, ಕಾರ್ಯಕರ್ತರು ನಿರೀಕ್ಷೆ ಮಾಡೋದು. ಮೋಸ್ಟ್ಲಿ ಆ ಒಗ್ಗಟ್ಟು ಇವತ್ತು ಕಾಣಿಸುತ್ತೆ ಅಂತ ಅನ್ಸುತ್ತೆ. ಯಾಕೆ ಆ ಪ್ರಶ್ನೆ ಬರುತ್ತೆ ಅಂದ್ರೆ ನಿಮಗೆಲ್ಲ ಗೊತ್ತಿರಬಹುದು, ಈ ಹಿಂದೆ ಧರ್ಮಸ್ಥಳದ ಜೊತೆಗೆ ನಾವಿದ್ದೀವಿ ಅನ್ನೋ ಟೈಮಲ್ಲೂ ಕೂಡ ಶೋಭಾಯಾತ್ರೆ ಮಾಡಿದ್ರು ಇದೇ ಬಿಜೆಪಿ ನಾಯಕರು. ಬಟ್ ಅಲ್ಲಿ ಒಗ್ಗಟ್ಟಿನ ಕೊರತೆ ಎದುರಾಯ್ತು ಅನ್ನುವಂಥ ವಿಚಾರಗಳು ಮುನ್ನೆಲೆಗೆ ಬಂತು. ಬಟ್ ಈಗ ಮದ್ದೂರಿನ ವಿಚಾರದಲ್ಲಿ ಆ ರೀತಿ ಆಗಬಾರ್ದು ಅಂತ, ಮೋಸ್ಟ್ಲಿ ಆ ರೀತಿ ಆಗಬಾರ್ದು, ಇನ್ಯಾವುದೋ ವಿಚಾರಗಳು ಬೇರೆಯವರಿಗೆ ಆಹಾರ ಆಗಬಾರ್ದು, ಅಸ್ತ್ರ ಆಗಬಾರ್ದು ಅನ್ನೋ ಕಾರಣಕ್ಕೆ ಮೋಸ್ಟ್ಲಿ ಶೋಭಾಯಾತ್ರೆ ಪ್ರಾರಂಭ ಆಗೋಕ್ಕೂ ಮುನ್ನವೇ ಒಂದು ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ನಲ್ಲಿ ಎಲ್ಲವೂ ಕೂಡ ನಿರ್ಧಾರ ಆಗುತ್ತೆ ಅಂತ. ಸೊ ಕೆಲ ಕ್ಷಣಗಳಲ್ಲಿ ಆ ಮೀಟಿಂಗ್ ಮದ್ದೂರಲ್ಲಿ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಒಂದ್ ಕಡೆ ಹಳ್ಳಿ ಹಳ್ಳಿಯಿಂದಲೂ ಕೂಡ ಅಲ್ಲಿನ ಜನ ಹೇಳ್ತಾ ಇರೋ ಪ್ರಕಾರ ಲೆಕ್ಕವಿಲ್ಲ, ಲೆಕ್ಕವಿಲ್ಲದಷ್ಟು ಗಣೇಶ ಮೂರ್ತಿಗಳ ವಿಸರ್ಜನೆ ಇವತ್ತು ಆಗುತ್ತೆ ಸಾಮೂಹಿಕವಾಗಿ. ಮೊನ್ನೆನೇ ಆಗಬೇಕಾಗಿತ್ತು, ಬಟ್ ಮೊನ್ನೆ ಆ ರೀತಿ ಗಲಭೆಗಳು ಅಲ್ಲಿ ಸೃಷ್ಟಿ ಆಯಿತು ಅನ್ನೋ ಕಾರಣಕ್ಕೆ, ಪರಿಸ್ಥಿತಿ ಕೈಮೀರಿ ಹೋಯಿತು ಅನ್ನೋ ಕಾರಣಕ್ಕೆ ನಿನ್ನೆ ತನಕ ಅಲ್ಲಿ ಗಣೇಶ ವಿಸರ್ಜನೆಗೆ ಯಾವುದೇ ರೀತಿಯ ಅವಕಾಶಗಳು ಇರಲಿಲ್ಲ. ಕಾರಣ ಸ್ಥಳದಲ್ಲಿ ನಿಷೇಧಾಜ್ಞೆಯನ್ನ ಜಾರಿ ಮಾಡಿದ್ರು ಪೊಲೀಸರು, ಪರಿಸ್ಥಿತಿ ತಿಳಿಯಾಗೋ ತನಕ ಕೂಡ ಯಾವುದಕ್ಕೂ ಅವಕಾಶ ಇರೋದಿಲ್ಲ ಅಂತ. ಬಟ್ ಇವತ್ತು ಗಣೇಶ ವಿಸರ್ಜನೆ ಮಾಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳಾಗಿದೆ. ಒಂದ್ ಕಡೆ ಸಾಮೂಹಿಕವಾಗಿ ನೂರಾರು ಗಣೇಶ ಮೂರ್ತಿಗಳ ವಿಸರ್ಜನೆ, ಅದ್ರ ಜೊತೆಗೆ ನಾವು ಕೂಡ ಇದ್ದೀವಿ ಅನ್ನೋ ರೀತಿಯಲ್ಲಿ ಬಿಜೆಪಿ ನಾಯಕರ ಶೋಭಾಯಾತ್ರೆ ಕೆಲ ಕ್ಷಣಗಳಲ್ಲೇ ಪ್ರಾರಂಭ ಆಗುತ್ತೆ. ಮದ್ದೂರಲ್ಲಿ ಗಣೇಶ ರಾಜಕೀಯಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ಊರಲ್ಲಿ ಇರಲಿಲ್ಲ, ನನಗೆ ಸಂಪೂರ್ಣ ಮಾಹಿತಿ ಗೊತ್ತಿಲ್ಲ. ಈಗಾಗಲೇ ಸಿಎಂ, ಗೃಹ ಸಚಿವರು, ಉಸ್ತುವಾರಿ ಸಚಿವರು ಮಾತನಾಡಿದ್ದಾರೆ, ನೋಡ್ಕೊಳ್ತಿದ್ದಾರೆ ಪರಿಸ್ಥಿತಿಯನ್ನ. ನಾನು ಕೂಡ ಅವರ ಹೇಳಿಕೆಗಳನ್ನ ಗಮನಿಸಿದ್ದೀನಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದರ ಬಗ್ಗೆ ತಿಳಿದುಕೊಂಡು ಮಾತನಾಡ್ತೀನಿ, ಅಲ್ಲಿ ತನಕ ಮಾತನಾಡಕ್ ಹೋಗಲ್ಲ. ಬಿಜೆಪಿ ಅವ್ರಿಗೆ ಮಾಡೋದಕ್ಕೆ ಏನು ಕೆಲಸ ಇಲ್ಲ ಬಿಡಿ, ಯಾವಾಗ್ಲೂ ಕೂಡ ಇದರಲ್ಲಿ ರಾಜಕೀಯ ಮಾಡಕ್ ಬರ್ತಾರೆ, ಜನರನ್ನ ಭಾಗ ಮಾಡಿ ಬೆಂಕಿ ಹಚ್ಚೋದೇ ಬಿಜೆಪಿಯವರ ಕೆಲಸ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಆಕ್ರೋಶ ಹೊರಹಾಕಿದ್ದಾರೆ.
Chief minister, home minister, district minister ಎಲ್ಲ ರಿಯಾಕ್ಟ್ ಮಾಡಿದ್ದಾರೆ. ನಾನು ಊರಲ್ಲಿಲ್ಲ, ನನಗೆ ಫುಲ್ ಮಾಹಿತಿ ಇಲ್ಲ ನನಗೆ. ಸೊ ಅವರು ರಿಯಾಕ್ಟ್ ಮಾಡೋದ್ರಿಂದ ಪೇಪರ್ ನಾನು ನೋಡಿದ್ದೀನಿ. ಸೊ ತಿಳಿದು ನಾನು ಮಾತಾಡ್ತೀನಿ ಅಷ್ಟೇ, ತಿಳಿದೇ ನಾನು ಮಾತಾಡೋಕೆ ಹೋಗಲ್ಲ.
ಬಿ ಜೆ ಪಿಯವರೆಲ್ಲ ಇವತ್ತು ಹೋಗ್ತಿದ್ದಾರೆ ಸರ್, ಆರ್ ಅಶೋಕ್.
ಅಲ್ಲ, ಅವ್ರಿಗೇನು ಬೇರೆ ಕೆಲಸ ಇಲ್ಲ, ಬರೀ ರಾಜಕಾರಣ ಮಾಡೋದೇ ಕೆಲಸ, ಜನ ಭಾಗ ಮಾಡೋದೇ ಬೇಡ ಕೆಲಸ, ಬರೀ ಬೆಂಕಿ ಇಕ್ಕದೇ ಕೆಲಸ. ಅವ್ರಿಗೆ ಬೇರೆ ಇನ್ನೇನಿಲ್ಲ, ಅಭಿವೃದ್ಧಿ ಕೆಲಸ. ನಾನು ಆವತ್ತು ಹೇಳಿದ್ದೇನಲ್ಲ, ದೆಹಲಿಗೆ ಹೋಗಲಿ, ದುಡ್ಡು ತಗೊಬರಲಿ, ನರೇಗಾ ದುಡ್ಡು ಕೊಡಿಸ್ಲಿ, ಟ್ಯಾಕ್ಸ್ ದುಡ್ಡು ಕೊಡಿಸ್ಲಿ, ಕಾವೇರಿ ವಾಟ್ರಿಗೆ ಇದಕ್ಕೆ ಮೇಕೆದಾಟು ಪರ್ಮಿಷನ್ ಕೊಡಿಸ್ಲಿ, ಮಹದಾಯಿ ಪರ್ಮಿಷನ್ ಕೊಡಿಸ್ಲಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ಆ ಕೆಲಸ ಮಾಡಲಿ. ನೋಡಿ, ಆಗಲೇ ಚೀಫ್ ಮಿನಿಸ್ಟರ್.
ಇದು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ರಿಯಾಕ್ಷನ್. ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ, ಬಟ್ ಎಲ್ಲರ ಹೇಳಿಕೆಗಳನ್ನ ಗಮನಿಸಿದ್ದೀನಿ, ಪರಿಸ್ಥಿತಿಯ ಅವಲೋಕನ ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಜೊತೆಗೆ ಬಿಜೆಪಿಯವರ ಆರೋಪಗಳಿಗೆ ಸಂಬಂಧಪಟ್ಟಂತೆ ಬಿಜೆಪಿಯವರ ಕೆಲಸನೇ ಅದು, ಜನರನ್ನ ವಿಭಾಗ ಮಾಡೋದು, ಈ ರೀತಿ ಗಲಭೆ ಗಲಾಟೆಗಳನ್ನ ಎಬ್ಬಿಸೋದು ಅವ್ರ ಕೆಲಸ ಅನ್ನೋ ರೀತಿಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಬಟ್ ಈಗ ಮೂರು ರಾಜಕೀಯ ಪಕ್ಷಗಳು ಒಬ್ಬರ ಮೇಲೆ ಒಬ್ರು ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಿದ್ದಾರೆ. ಬಿಟ್ರೆ ಈ ಮದ್ದೂರು ಗಲಭೆಗೆ ನಿಜಕ್ಕೂ ಯಾರ ಕಾರಣ, ಯಾರ ಷಡ್ಯಂತ್ರದಿಂದ ಇಂಥ ಗಲಭೆಗಳು ಆಗೋಯ್ತು, ಯಾರಿಗೆ ಇದರಿಂದ ಲಾಭ, ಇದನ್ನ ಪತ್ತೆ ಮಾಡಬೇಕಾದಂತಹ ಅನಿವಾರ್ಯತೆ ಇದೆ.